ನೋಡು, Book ಮಾಡು, ಬರ್ತೈತೆ.
It's nice. <laughs> ಮುದ್ದೆ ಕೈ ನೋವು ಬರ್ತೈತೆ, ಚುಮ್ಮೆ ಇರೋ. ಹಾ, ಚೆನ್ನಾಯ್ತಾ? ಹೌದಾ?
ನಾವು ಮೆಟ್ರೋಲ್ ಬರೋವಾಗ ಜಗಳ ಆಡ್ಕೊಂಡ್ ಬಂದ್ರಿ.
ಮಾರ್ಕೆಟಾ ತಮಾಷಾ
ಇವಳು ಏನ್ ಮಾಡೋದು?
ನೋಡ್ತಾ ಇದ್ರೆ ನಮ್ಮನೆಗೂ ಒಂದು ಸೆಟ್ ತೊಗೊಂಡ್ ಬಂದಿದ್ದೀನಿ, ಎಷ್ಟೊಂದೈತಂತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋನ ಬನ್ನಿ ಶುರು ಮಾಡೋಣ. ಇದು ಬಂದು ತ್ರೀ ಡೇಸ್ ವ್ಲಾಗ್ ಆಗಿರತ್ತೆ. ಇದು first time gel building nail ಆರ್ಟನ್ನ ಮಾಡೋದು. ಓಕೆ, ಡಿಸೈನ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀನಿ ನಾನು, ಬಟ್ ಆದರೆ ಬೇಸನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಕಲ್ತ್ಕೋಬೇಕು ಅಂತ ನನಗನ್ನಿಸ್ತು. ಇನ್ನೊಂದು ಸ್ವಲ್ಪ ವರ್ಕ್ ಹಾರ್ಡ್ ಮಾಡಿದ್ರೆ ಟೆಕ್ನಿಕ್ಸ್ ಅಷ್ಟೇನೆ, ಬಟ್ ಬ್ಯೂಟಿಫುಲ್ಲಾಗಿ ಬಂದಿತ್ತು ಡಿಸೈನ್ ಅಂತೂ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು ನನಗೆ.
ಗೈಸ್, ಇವಳು ಏನ್ ಹೇಳಿದ್ರು ಹಿಂಗ್ ನೋಡ್ತಾಳೆ, ಒಳ್ಳೆ ಗುಳ್ಳು ನೋಡ್ದಂಗೆ. ಮಾತಿದ್ರೆ ಎಲ್ಲದಕ್ಕೂ ಹಿಂಗ್ ನೋಡ್ತಾಳೆ ನೋಡು, ಹಿಂಗ್ ನೋಡ್ತಾಳೆ, ಒಳ್ಳೆ ಕೋತಿ ತರ ನೋಡ್ತಾಳೆ.
ಏ ಇವತ್ತು ಕಾಲು ಗೈಸ್, ಈ ಕಾಲು ಪುಣ್ಯ ಕಾಲು ಅಂತ ಏನೇ ಈ ಪಾದ.
ಈ ಪಾದ ಪುಣ್ಯ ಪಾದ ಜ್ಞಾಪಕ ಇರ್ಲಿ. ಸ್ಲೋಗನು ಸ್ಲೋ ಮಾಡು, ಜಾಸ್ತಿ ಗಲೀಜಾಯ್ತಾ? ಹರ್ಟ್ ಆಗ್ತೈತೆ.
ಓಕೆ, ಈ ಕಡೆ ಇಲ್ಲ, ಕೂತ್ಕೊಳ್ಳೋರೆಲ್ಲ ಚೇರ್ ಮೇಲೆ ಈ ಕಡೆ ಕೂತ್ಕೊಳ್ಳಿ, ಮಾಡೋರು ಆ ಕಡೆ.
ತೂಕ ಆತಾಯ್ತಾ?
ಏನಿಲ್ಲ ಬಿಡು, ನಾರ್ಮಲ್ ಆಗಿ. ನಾನಂತೂ ರೀಸೆಂಟ್ ಟೈಮಲ್ಲಿ ಸಿಕ್ಕಾಪಟ್ಟೆನೇ ನೋವು ತಿಂದಿದ್ದೀನಿ, ಅದು ಎಲ್ರಿಗೂ ಗೊತ್ತಿರೋಂಥ ವಿಚಾರನೇ, ನನ್ನ ಚಾನಲ್ನ ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ. ಬಟ್ ಈವನ್ ನಾನು ಏನಕ್ಕೆ ಈ ಸ್ಟೆಪ್ ತೊಗೊಂಡೆ, ನಾನು ಏನಕ್ಕೆ ನೇಲ್ ಆರ್ಟ್ ಕ್ಲಾಸ್ಗೆ ಹೋಗಿ ಒಂದು ಏನಾದರೂ ಕಲ್ತ್ಕೋಬೇಕು ಅಂತ ಏನಕ್ಕೆ ಡಿಸೈಡ್ ಮಾಡಿದೆ, ಫ್ಯೂಚರಲ್ಲಿ ನಂಗೆ ಹೆಲ್ಪ್ ಆಗುತ್ತೆ. ಜಸ್ಟ್ ಫಿಫ್ಟೀನ್ ಡೇಸ್ ಕ್ಲಾಸ್ ಅಲ್ವಾ, ನಾನು ಮಮ್ಮಿ ಮನೇಲಿ ಇದ್ದಂಗೆ ರೆಸ್ಟ್ ಮಾಡ್ತಾ ಮಾಡ್ತಾನೆ ಹಾಗೆ ಕ್ಲಾಸ್ ಕಲ್ತ್ಕೊಬಿಡೋಣ ಅಂತ ಹೇಳಿ ನಾನು ಸೇರಿಕೊಂಡಿದ್ದು. But literally guys, trust me, ಎಷ್ಟು ಕಷ್ಟ ಇದೆ ಅಂತಂದರೆ ನಂಗೆ ಟ್ರಾವೆಲಿಂಗೇ ಆಲ್ಮೋಸ್ಟ್ ಫೋರ್ ಅವರ್ಸ್ ಆಗುತ್ತೆ, ಟೂ ಅವರ್ಸ್ ಹೋಗೋಕ್ಕೆ, ಟೂ ಅವರ್ಸ್ ಬರೋಕ್ಕೆ, ಈ ರೀತಿ ಆಗ್ಬಿಟ್ಟಿದೆ ನನಗೆ. That's okay, ನಾನು ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅದನ್ನು. ಅದರಲ್ಲಿ ಈ ಕಮೆಂಟ್ಸ್ ಇದೆಯಲ್ಲ, ಸೀರಿಯಸ್ಲಿ ಅವ್ರಿಗೆ ಬುದ್ಧಿ ಇದೆಯೋ ಅಥವಾ ಬುದ್ಧಿ ಇಲ್ದಿರನೇ ಮಾತಾಡ್ತಾರೋ ನಂಗೆ ಗೊತ್ತಿಲ್ಲ. ನಾನೇನು ವೇಸ್ಟ್ ಮಾಡ್ತಾಯಿಲ್ಲ, ಊರೂರು ಸುತ್ತಕ್ಕೆ ನಾನು ಟೈಮ್ ವೇಸ್ಟನ್ನು ಮಾಡ್ತಾಯಿಲ್ಲ, ಓಕೆನಾ? ನಿಮಗೆ ಈ ರೀತಿ ಆಗಿದೆ, ನೀವು ಮನೇಲಿ ರೆಸ್ಟ್ ಮಾಡಿ ಅಂತ ನಿಮ್ಮ ಅಮ್ಮ ಮನೇಲಿ ಬಿಟ್ಟಿದ್ರೆ ನೀವು ಊರು ಸುತ್ತೋದೇ ಆಯಿತು ಅಂತಂದರೆ, ಗೈಸ್ ಸೀರಿಯಸ್ಲಿ ನಿಮಗೆ ನನಗೆ ಈ ವರ್ಡ್, ನಮ್ಗೆ ಈ ಪದ, ನನಗೆ ಈ ಒಂದು ಸೆಂಟೆನ್ಸ್ ನನಗೆ ಸೂಟ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ. ಏನು ಹೇಳ್ತೀರಾ ಇಂಥವ್ರಿಗೆ ಅಂತ ನನಗೆ ಕಮೆಂಟ್ ಮೂಲಕ ಹೇಳಿ, ಓಕೆನಾ? ನನಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು. ಆ ಸಿಟ್ಟನ್ನ ಯಾವ ಥರ ತೋರಿಸ್ಕೊಬೇಕು ಅಂತ ನಂಗೆ ಅರ್ಥ ಆಗಲಿಲ್ಲ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಂಗೊಂಥರ ಸಮಾಧಾನ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ಎಲ್ಲಿ ಬ್ಯಾಗ್ ತೋರ್ಸು.
ನಾನು ತೋರಿಸ್ತೀನಿ.
ನಾವು ಎರಡು ದಿವಸದಿಂದ ಚೆಕ್ ಮಾಡ್ತಾ ಇದ್ರಿ ಗೈಸ್. ಅಲ್ಲಿ ಗೋದೇಸಿ ಅಂತ ಮೆಟ್ರೋದಲ್ಲಿ ಇಟ್ಟಿರ್ತಾರಲ್ಲ, ಇಂಬ್ಲೀಸ್ ಅಂತ, ಅದೆಲ್ಲ ತುಂಬ ಚೆನ್ನಾಗಿದೆ.
ಇಲ್ಲಿ ಚಿಕ್ಕಿ ಮತ್ತೆ
ಹ್ಞೂ ನನಗೆ ಫೇವ್ರೆಟು ಇರೇ. ಆ್ಯಂಡ್ ಏನಪ್ಪ ಇದು ಹುಣ್ಸೆಹಣ್ಣು ಕಡ್ಡಿಗಳು ಬರ್ತಿತ್ತಲ್ಲ ಚಿಕ್ಕೋರು ಇರ್ಬೇಕಾದ್ರೆ, ಏನೋ ಒಂದು ಹುಣ್ಸೆಹಣ್ಣು ಕಡ್ಡಿ ಅಷ್ಟೇ.
ಪಾಪ್
ಈ ಟ್ಯಾಂಗಿ ಇಂಬ್ಲಿ ಸಖತ್ತಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಬೇಕು. ಟ್ರೈ ಮಾಡಿದ್ಮೇಲೆ ರಿಸಲ್ಟ್ಸ್ ಹೇಳ್ತೀನಿ ನಂಗೆ ಏನನ್ಸುತ್ತೆ ಅಂತ ಅಂದ್ಬಿಟ್ಟು. ನನಗೆ ಈ ರೀತಿ ಫೈನ್ ಆಗಿರೋ ಚಿಕ್ಕಿ ಅಂದರೆ ತುಂಬ ಇಷ್ಟ. ಚಿಕ್ಕವಳಿಂದ ಈ ಚಿಕ್ಕಿ ಅಂತಾರೆ ಅಂತ ನಂಗೆ ಗೊತ್ತಿಲ್ಲ, ಏನದು ಕಡಲೆ ಮಿಠಾಯಿ ಕಡಲೆ ಮಿಠಾಯಿ ಅಂತ ಹೇಳ್ತಾ ಇದ್ದಿದ್ದು.
ಇಲ್ಲಿ ಚಿಕ್ಕಿ
ಎಲ್ಲೇ ಬರ್ದಿದ್ದಾರೆ ಕ್ರಶ್ಡ್ ಪೀನಟ್ ಚಿಕ್ಕಿ ಅಂತ, ಸ್ಮೂತ್ ಸ್ಮೂತ್ ಫಿನಿಶ್. ಆವಾಗ ಅದೆಲ್ಲ ಹೇಳಕ್ ಬರ್ತಾ ಇರಲಿಲ್ಲ, ಏನೋ ನೈಸಾಗಿರೋದು ನೈಸಾಗಿರೋ ಬರ್ಫಿ ಅಂತ ನಾನು ಹೇಳ್ತಿದ್ದೆ. ನಂಗೆ ತುಂಬ ಇಷ್ಟ. ಒಂದ್ಸತಿ ಮೆಟ್ರೋಗೆ ಬಂದಾಗ ಮಾಡಿ ಓಕೆನಾ.
ಬ್ಯಾಂಗಲ್ ಸೇಲ್ ಮಾಡ್ತಾರೆ ತಗೊಳ್ಳಿ, ಬುಕ್ ಮಾಡ್ಬಿಡು.
ಅಫೋರ್ಡಬಲು ಕೂಡ, ಪ್ರೈಸು ಏನು ಆ ಥರ ಜಾಸ್ತಿ ಜಾಸ್ತಿ ಥರ ಏನಿಲ್ಲ.
ಎಷ್ಟು ಚೆನ್ನಾಗಿರೋದೈತೆ ಗೊತ್ತಾ ಮೀಶೋದೆಲ್ಲ ನೋಡು, Book ಮಾಡು ಬರ್ತೈತೆ.
It's nice. ಆ್ಯಕ್ಚುಲಿ ಇದು ಡಿಫ್ರೆಂಟಾಗಿ ಮಸಾಲೆ, ಪೂರಿ ಮೇಲೆ ಏನು ಸ್ಮ್ಯಾಶ್ ಮಾಡದೆ ಹಾಗೇನೆ ಮಸಾಲೆ ಹಾಕ್ಕೊಟ್ಟಿದ್ದಾರೆ.
ಸರಿ, ನಾನು ತಿಂತೀನಿ.
ಚೆನ್ನಾಯ್ತಾ?
ಹ್ಮ್
ಖುಷಿ ಆತಾಯ್ತಾ? ಖುಷಿ ಆತಾಯ್ತಾ? ಆ ಚಿಚ್ಚಿಯವ್ರ ಫ್ರೆಂಡ್ದು ಇರು, ಕಿತ್ಬೇಡ, ಬಳೆ ಅಷ್ಟೇ ಚಿಚ್ಚಿಯವ್ರ ಫ್ರೆಂಡದು. ಮನೆ ಕಿತ್ಬಾರ್ದು ಬಂಗಾರಿ, ಅದೆಲ್ಲ ತೆಗಿಯೋಣ ಇರು, ನಂಬಿಕೆ ಅದೆಲ್ಲ. ಏ ಮುದ್ದೆ ಕೈ ನೋವು ಬತ್ತೈತೆ, ಚುಮ್ಮೆ ಇರೋ. ಹಾ ಏನ್ ಹತ್ಕೊಂಡೋಗ್ಲಿ ನಿನ್ನ ಏನೇನೋ ಐತೆ ನೋಡಲ್ಲಿ ಪರ್ಸಲ್ಲಿ, ಎತ್ಕೋರೆ ಬಂಗಾರಿ.
ಅಮ್ಮ ತೆಗಿ.
ಇಟ್ಟ ಆಯ್ತಾ? ಇಟ್ಟ ಆಯ್ತಾ?
ಚಿನ್ನಿ, ನನ್ಗೊಂದ್ ಕೊಡೆ ಅದು.
ಇಟ್ಟ ಆಯ್ತಾ?
ಇದೇನು
ಚಾಕ್ಲೇಟುಗಳೆಲ್ಲ.
ಹ್ಯಾಪಿ ಬರ್ಡೇ ನಂಕ?
ಓ ನಿಂಗೆ ಗೊತ್ತಿಲ್ಲ, ನಿಂಗೆ ಗೊತ್ತಿಲ್ಲ. ಚಿಲ್ಕಿ ಮಿಲ್ಕಿ ಚಿಲ್ಕ ಮಿಲ್ಕೆ ಚಿಲ್ಕ ಮಿಲ್ಕಿ. ಇದಾ ಹೆಂಗ್ ತೆಗಿಯೋದು ಮಗನೆ?
ಇಲ್ಲ ಮಾಮ.
ಇಲ್ಲಿ ಮಗನೆ ಹಿಂಗೆ ಓಪನ್ ಮಾಡಿ ಬರ್ತಾ ಇಲ್ಲ. ಚೆನ್ನಾಯ್ತಾ? ತಿನ್ ನೋಡು, ತಿನ್ನು. ಅಲ್ಲ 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 ಅಲ್ಲ. ಏ ತೆಗಿ ಮನೆ, ನಿಜೋಗಿನೇ ತೆಗಿ,
ರಾನು ನೇ ರಾನು ಮುಂಬೈ ಕಿ ರಾನು.
ಬೇಗನೆ ತೆಗಿ. ಬಂದಿಲ್ಲ.
ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ.
ಹಾಂ, ನಂಗೊಂದು, ಮಮ್ಮಕ್ಕೊಂದು. Thank you. ಚೆನ್ನಾಯ್ತಾ ಕಚ್ಚು? ಹುಳಿ
ಸ್ವಾಮಿ ಹೇಳಮ್ಮ.
ಹುಳಿಯಲ್ಲ.
ಹ್ಮ್
ಚೆನ್ನಾಗಿರ್ತದೆ, ತಿನ್ನು.
ನೋಡಿ, ಇದೇನು ಮಾವ?
ಕಲರ್ಸ್ ಏನು ಹೇಳಿ ನೋಡೋಣ.
Cat colour.
ಹಾ, ಇದು ಬೇಕಾ?
ಇದು ಇದು ಇದು.
ಬಿಜಿಲಿ ಬಿಜಿಲಿ.
ಹಂಗೆ ಹಂಗೆ.
ಫಸ್ಟು ಫಸ್ಟ್ ಪ್ರಾಡ್
ಕಮ್ಮೆ
ಫಸ್ಟ್ ಏನೇನು ಐಟಮ್ಸ್ ತಂದಿದ್ದೀವಿ ಅಂತ ಅಂದ್ಬಿಟ್ಟು ಇರ್ಮಗ್ನೆ ಏನೇನು ಐಟಮ್ಸ್ ತಂದಿದ್ದೀವಿ ಅಂತ ತೋರಿಸ್ಬಿಡ್ತೀನಿ.
ಕಮ್ಮೆ ಕಮ್ಮೆ. ಅಮ್ಮ, ಬಿಟ್ಕೊ.
ಅದಾದಮೇಲೆ ನಾನು ಟೋಟಲ್ ಆಲ್ ಓವರ್ ಬಿಲ್ ಎಷ್ಟಾಯಿತು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಸೊ ಒಂದು ಕ್ಲಾರಿಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಬನ್ನಿ ಶುರು ಮಾಡೋಣ. ಇಂದಮ್ಮ, ಇದು ಬಂದು ನೇಲ್ ಕಲರ್ ನೇ ಜೆಲ್ ಪಾಲಿಶಸ್ಸು. ಇದರಲ್ಲಿ ನಮಗೆ ಫಿಫ್ಟಿ ಆ್ಯಕ್ಚುಲಿ ಇರೋದು, ಫೈವ್ ಬಂದ್ಬಿಟ್ಟು ಫ್ರೀ ಅಂತ ಹೇಳ್ಬಿಟ್ಟು ಕಾಂಪ್ಲಿಮೆಂಟ್ರಿ ಥರ ಕೊಟ್ಟಿರ್ತಾರೆ. ಆಲ್ ಓವರ್ ಬಂದ್ಬಿಟ್ಟು ನಮಗೆ ಸಿಕ್ಸ್ಟಿ ಫೈವ್ ಕಲರ್ಸ್ ಇರುತ್ತೆ. ಇದು ಒಂದು ತಗೊಂಡ್ರೆ ಸಾಕು.
ಸಿಕ್ಸ್ಟಿ ಕೊಟ್ಟಿರ್ತಾರೆ, ಇನ್ ಫೈವ್ ಕಲರ್ಸ್ ಫ್ರೀ.
ನಾನೇನು ಹೇಳಿದ್ನೆ?
ಫಿಫ್ಟಿ ಕೊಟ್ಟಿರ್ತಾರೆ ಅಂದೆ.
ಫಿಫ್ಟಿ ಅಂದೆ.
ಫಿಫ್ಟಿ ಅನ್ನ? ಓಕೆ, ಸಿಕ್ಸ್ಟಿ ಕಲರ್ಸ್ ಕೊಟ್ಟಿರ್ತಾರೆ ಆ್ಯಂಡ್ ಸಿಕ್ಸ್ಟಿ ಜೊತೆಗೆ ಫೈವ್ ಕಲರ್ಸ್ ಬಂದು ನಮಗೆ ಫ್ರೀ ಇರುತ್ತೆ, ಓಕೆನಾ? ಇದರಲ್ಲಿ ಬಂದು ನಮಗೆ ತುಂಬಾನೇ ಶೇಡ್ಸ್ ಬರುತ್ತೆ, ಅಂದರೆ ಆಲ್ಮೋಸ್ಟ್ ಒಂದು ಫೈವ್ ಇದ್ರ ಥರ ಬರುತ್ತೆ.
ನೀನೇನ್ ತಗೊಂಡ್
ನಾವು ಬಂದ್ಬಿಟ್ಟು ಇವತ್ತು ಪೇಸ್ಟಲನ್ನ ತೊಗೊಂಡಿರೋದು ಏನಕ್ಕೆ ಅಂತಂದರೆ
ಇದು ಇದು ತಗೊಂಡಿರೋದು. ಇದು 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 ಹ್ಞೂ ಇದು.
ಇದು ಇದಾ?
ಇದಾ?
ಓಕೆ, ಸಾರಿ, ನಾನು ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ಟೆ. ಇದನ್ನ ತಗೊಂಡಿರೋದು ನಾವು ಯಾಕಂತಂದ್ರೆ ಇದೆಲ್ಲ ಕಲರ್ಸ್ ಎಲ್ಲನೂ ಬಂದ್ಬಿಟ್ಟು ಎಲ್ಲ ಬುಕ್ಕಲ್ಲಿ ರಿಪೀಟೆಡ್ ಥರ ಇದೆ, ಇದು ಒಂದರಲ್ಲೇನೆ ರಿಪೀಟ್ ಇಲ್ಲ, ಹಾಗಾಗಿ ನಾವು ಇದನ್ನ ತಗೊಂಡಿದ್ದೀವಿ.
ಹ್ಮ್
ಇದನ್ನ ಲಾಸ್ಟಲ್ಲಿ ತೆಗ್ದು ತೋರಿಸ್ತೀನಿ. ಪುಟ್ ಪುಟ್ ಐಟಮ್ಸ್ ಫಸ್ಟ್ ನೋಡ್ಬಿಡೋಣ.
ಹ್ಮ್
ಚೆನ್ನಾಯ್ತಾ?
ಹ್ಮ್
ಹೌದಾ? ಎಲ್ಲ ಚಿನ್ನಿ
ಹ್ಮ್
ಇದೆಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಗಟ್ಟಿ ಚೆನ್ನಾಗಿದೆ.
ಆ್ಯಂಡ್ ಇದು ಬಂದು ಪ್ಯಾಲೆಟ್, ಕಲರ್ ಫಿಕ್ಸಿಂಗಿಗೆ ಇದು ಪ್ಯಾಲೆಟ್ ತೊಗೊಂಡಿದ್ದೀವಿ.
ನಂಗೆ ಸೆಟ್ ಬೇಕು.
ಆ್ಯಂಡ್
ನೆಕ್ಸ್ಟ್
ಹ್ಮ್ ಇದರಲ್ಲಿ ತುಂಬ ತುಂಬ ಶೇಪ್ಸ್ ಇದ್ದಾವೆ. ನಾವು ಬಂದ್ಬಿಟ್ಟು ಲೀಫ್ ಶೇಪ್ನ ಸೆಲೆಕ್ಟ್ ಮಾಡಿದ್ವಿ. ಆ್ಯಕ್ಚುಲಿ ದೀಪ್ತಿಗೆ ಒಂದು ಸೆಟ್ಟು, ನನಗೊಂದು ಸೆಟ್ಟು ಅಂತ ನಾವು ತೊಗೊಂಡಿಲ್ಲ, ಇಬ್ಬರು ಮಿಕ್ಸ್ಡ್ ಆಗಿ ನಾವು ತೊಗೊಂಡಿರೋದು. ಬಡ್ಜೆಟ್ ಬಂದ್ಬಿಟ್ಟು ಇಬ್ಬರು ಹಾಫ್ ಹಾಫ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡಿವೈಡ್ ಆಗುತ್ತೆ ಅಂತ ಹೇಳಿ ಒಂದು ಸೆಟ್ ತೊಗೊಂಡಿದ್ದೀವಿ. ಇದು ಬಂದು ಲೀಫ್. ಇನ್ ಕೇಸ್ ಏನಾದರೂ ಫ್ಯೂಚರಲ್ಲಿ ನಮ್ಗೆ ಇನ್ನೊಂದು ಬೇಕು ಅಂತ ಅನ್ನಿಸಿದ್ರೆ ಎಕ್ಸ್ಟ್ರಾ ಈ ಥರ ಟೂಲ್ಸ್ ಎಲ್ಲ ಇನ್ನೊಂದ್ಸತಿ ಬೇಕು, ಇನ್ನೊಂದು ಎಕ್ಸ್ಟ್ರಾ ಅಂದರೆ ತಗೊಳ್ಳೋಣ. ಇವಾಗ ಸದ್ಯಕ್ಕೆ ಒಂದು ಸಾಕು ಅಂತ ಹೇಳಿ ತೊಗೊಂಡಿದ್ದೀವಿ.
ಇದು ಬಂದು ಕ್ಯೂಟಿಕಲ್ ಪುಷರು. ಎಲ್ಲಾನು ಕೂಡ ಬಡ್ಜೆಟಲ್ಲೇ ಇದೆ. ಎಲ್ಲಾನು ಆಲ್ಮೋಸ್ಟ್ ಬಂದ್ಬಿಟ್ಟು ಶೀಲ್ಸ್ ಬ್ರ್ಯಾಂಡ್, ಶಿಲ್ಸ್ ಶಿಲ್ಸ್ ಬ್ರ್ಯಾಂಡಿಂದೇ ತೊಗೊಂಡಿರೋದು.
ಶಿಲ್ಸ್
ಇದು ಬಂದು ಗ್ಲೂ, ಎಕ್ಸ್ಟೆನ್ಷನ್ ಟಿಪ್ಸ್ ಎಲ್ಲ ಅಟ್ಯಾಚ್ ಮಾಡೋಕ್ಕೆ ಫೋರ್ not one ಶಿಲ್ಸ್ ಗ್ಲೂನ ತೊಗೊಂಡ್ವಿ. ಆ್ಯಂಡ್ ಇದು ಬಂದ್ಬಿಟ್ಟು ಫೈಲರ್ ಆ್ಯಂಡ್ ಸ್ಮೂ ಬಫರ್ಸ್ ಅಲ್ಲ, ಸ್ಪಾ ಫೈಲರ್ಸು ಮತ್ತು ಬಫರ್ಸ್ ಎರಡೂ ಕೂಡ ಇದರಲ್ಲೇ ಇರುತ್ತೆ. ಒಂದು ಪ್ಯಾಕ್ ಅಲ್ಲಿ ತೊಗೊಂಡ್ಬಿಟ್ವಿ. ಆ್ಯಂಡ್ ಜೊತೆಗೆ ಈ ಬ್ರಷ್ ಬಂದ್ಬಿಟ್ಟು ಎಲ್ಲ ಥರ ಬ್ರಷಸ್ಸು ಬಬಲ್ ಮಾಡೋಕ್ಕಾಗಿರ್ಬೋದು ಅಥವಾ ಆರ್ಟ್ಸ್ ಮಾಡೋಕ್ಕಾಗಿರ್ಬೋದು, ಆ್ಯಂಡ್ ಜೊತೆಗೆ ಫ್ಲ್ಯಾಟ್ ಆ್ಯಂಡ್ ಆ್ಯಂಗಲ್ ಬ್ರಷ್ ಆಗಿರ್ಬೋದು, ಎಲ್ಲನೂ ಕೂಡ ಇದರಲ್ಲೇ ಬಂದ್ಬಿಟ್ಟಿದೆ. ಫ್ಯಾನ್ ಬ್ರಷು ಎಲ್ಲನೂ ಇದರಲ್ಲೇ ಇದೆ. ಇದೊಂದು ಸಾಕು. ಇದೇನು ಅರೌಂಡ್ ನಿಮಗೆ ಒನ್ ನೈಂಟಿ ನೈನ್ ಅಂತಿದೆ. ಡಿಸ್ಕೌಂಟ್ ಎಲ್ಲ ಹೋಗಿ ಒಂದು ಒನ್ ಸೆವೆಂಟಿ ಫೈವ್ ಬರ್ಬೋದೇನೋ. ಇದು ಬಂದು ಅಸೆಟಾನ್, ಏನಂತಾರೆ ಇದನ್ನ?
ಕಂಟೈನರ್ ಅನ್ನು ಪಂಪ್ ಮಾಡ್ಕೊಳಕ್ಕೆ,
ಅಷ್ಟೇನಾ? ಹಾಂ, ಆಸೆಟಾನ್ನ ಹಿಂಗೆ ಪಂಪ್ ಮಾಡ್ಕೊಳ್ಳೋಕ್ಕೆ ಈ ಅಸೆಟಾನ್ ಒಂದು ಬಾಟಲ್ ತೊಗೊಂಡ್ವಿ. ಆ್ಯಂಡ್ ಇದು ಬಂದು ಕ್ಯೂಟ್, ಇದು ಟಿಪ್ ಕಟ್. ಮುಂದ್ಗಡೆ ನಾವು ಎಕ್ಸ್ಟೆನ್ಷನ್ ಫಿಕ್ಸ್ ಮಾಡಿದಾದ್ಮೇಲೆ ಟಿಪ್ ಎಕ್ಸ್ಟ್ರಾ ಇರುತ್ತಲ್ಲ, ಅದನ್ನು ಕಟ್ ಮಾಡೋಕ್ಕೆ ಇದು. ಆ್ಯಂಡ್ ವುಡನ್ ಸ್ಟಿಕ್ಸ್, ಇದು ವುಡನ್ ಸ್ಟಿಕ್ಸ್ ಮೇನ್ಲಿ ಯೂಸ್ ಮಾಡೋದು ಅಷ್ಟೇ.
ಗ್ಲೂ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಮತ್ತೆ ಸೈಡ್ ಹೋಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೆ.
ಇದು ಅಷ್ಟೇ ಕೆಲಸ. ಹಾಗಾಗಿ ನಾವು ಒಂದು ಪ್ಯಾಕ್ ತೊಗೊಂಡಿದ್ವಿ, ಸರಿ ಬೇಡ ಅಂತಂದ್ಬಿಟ್ಟು ಪುಟಾಣಿದು ಒಂದು ಎಷ್ಟು ಸ್ಟಿಕ್ ಇದೆ, ಆರು ಸ್ಟಿಕ್ ಇರೋದು ತೊಗೊಂಡ್ವಿ.
ಪುಟಾಣಿದಲ್ಲ,
ಆ್ಯಂಡ್ ಹ್ಞೂ
ಅದೆಷ್ಟಿತ್ತು ಅದೆಷ್ಟು?
ಪುಟಾಣಿ.
ಅಯ್ಯೋ ಜಾಸ್ತಿ ಐತೆ, ನಂಗೆ ಗೊತ್ತಿಲ್ಲ.
ಪುಟಾಣಿ ಪುಟಾಣಿ.
ಏ ಇಲ್ಲ, ಒಂದು ಮ್ಯಾಗ್ನೆಟಿಕ್ ಇದ್ನಲ್ಲೇ ಇಲ್ಲಿ.
ಹಂಗೆ ಗೊತ್ತಾ?
ಆ್ಯಂಡ್ ಇದೆರಡು ಬಂದ್ಬಿಟ್ಟು ಮ್ಯಾಗ್ನೆಟ್ ಟೂಲ್, ಓಕೆನಾ? ಈಗ ಬಂದ್ಬಿಟ್ಟು ಹ್ಞೂ ಕ್ಯಾಟೈ ಕ್ಯಾಟೈ ಮಾಡೋಕ್ಕೆ ಈ ಮ್ಯಾಗ್ನೆಟ್ಸ್ನ ಯೂಸ್ ಮಾಡ್ತೀವಿ.
ಒಂದು ಹಾರ್ಟ್ ಮಾಡೋಕ್ಕೆ ಅಷ್ಟೆ.
ಅದು ಬಂದು ಟೂ ಟೈಪ್ಸ್ ಇರುತ್ತೆ, ಒಂದು ಫ್ಲವರಿಂದು ಮತ್ತು ಪ್ಲೇನ್, ಜಸ್ಟ್ ಪ್ಲೇನ್ ಈ ಥರಂದು. ಇದೆರಡೂ ತೊಗೊಂಡ್ರಿ. ಇದು ಬಿಟ್ ಪ್ರೈಸಿ. ಇದು ಗ್ಲ್ಯಾಮಲ್ಲಿ ತೊಗೊಂಡ್ವಿ. ಗ್ಲ್ಯಾಮ್ ಎಲ್ಲನೂ ಕೂಡ ಪ್ರೈಸಿನೇ. ಇದು ತ್ರೀ ಫಿಫ್ಟಿ ರುಪೀಸ್ ಆಯಿತು.
ಹಂಗಂತ ಇದು ಕಡಿಮೆ ಇಲ್ಲ, ಇದು ಕಾಸ್ಟ್ಲಿ, ಇದು ಜಾಸ್ತಿ.
ಇದು ಕಾಸ್ಟ್ಲಿನೇ.
ಅಮ್ಮ,
ಆ್ಯಂಡ್ ಒಂದು ಬೇಸಿಕ್ ನೇಲ್ ಕಟ್ಟರ್ ತೊಗೊಂಡ್ವಿ.
ಮಾಮ, ಬೇಕು ನೀರು ಕೊಟ್ಟು ಚಿನಿ
ಆ್ಯಂಡ್ ಇದು ಬಂದ್ಬಿಟ್ಟು ಕ್ಯೂಟಿಕಲ್ ಕಟ್ ಶಿಲ್ಸ್ ಬ್ರ್ಯಾಂಡಿಂದನೇ. ಆ್ಯಂಡ್ ಇದು ಬಂದು ಓಮ್ರೆ ಆರ್ಟ್ಸ್ ಎಲ್ಲ ಮಾಡಬೇಕಾದ್ರೆ ನೇಲಲ್ಲಿ ಎರಡು ಕಲರ್ ಬ್ಲೆಂಡ್ ಮಾಡಬೇಕು ಅಂತಂದರೆ ಬ್ಲೆಂಡಿಂಗ್ಗೆ ಇದನ್ನು ಯೂಸ್ ಮಾಡೋದು. ಈ ಸ್ಪಾಂಜನ್ನು ತೊಗೊಂಡ್ವಿ. ಅದಾದಮೇಲೆ ಇದು ಬಂದ್ಬಿಟ್ಟು U V lamp light, U V lamp light ಏನೋ ಒಂದು L E D, ಹ್ಞೂ U V L E ಡಿನ ಬಂದ್ಬಿಟ್ಟು ಬೇಸಿಕ್, ವೆರಿ
L E D ಅಂತ
ನಮ್ಮ ಹೊಟ್ಟೆ ಕಮ್ಮಿ ನೋಡೋದು.
ವೆರಿ ಬೇಸಿಕ್ ಇದನ್ನ ನಾವು ಸೆಟ್ಟನ್ನು ತೊಗೊಂಡ್ವಿ. ನೋಡೋಣ ಫ್ಯೂಚರಲ್ಲಿ ಬೇಕು ಅನ್ನಿಸ್ರೆ ನಮಗೆ ಇನ್ನೂ ಒಂದು high end two thousand three thousand range ತೊಗೊಳ್ಳೋಣ. ಇದು ಬಂದ್ಬಿಟ್ಟು ನಮಗೆ ಅರೌಂಡು
ಎಷ್ಟೋ ಬಿದ್ದಿದೆ ಬಿಡಿ ಇದು.
ಹ್ಞೂ ಗೊತ್ತಿಲ್ಲ, ಇಲ್ಲಿ ಪ್ರೈಸ್ ಇಲ್ಲ, ಆಲ್ ಓವರ್ ಬಿಲ್ಲಲ್ಲಿ ತೊಗೊಂಡಿದ್ದು. ಆ್ಯಂಡ್ ಇದು ಬಂದ್ಬಿಟ್ಟು ಡಾಟಿಂಗ್ ಟೂಲು, ಸ್ಟೋನ್ಸ್ ಹಾಕೋಕ್ಕಾಗಿರ್ಬೋದು. ಆ್ಯಂಡ್ ಏನ ಏನೇ ಫ್ಲವರ್ಸ್ಗೆ
ಏ ಏನ್ ಮಾಡ್ತಾ ಇದೀಯಾ? ಇದೆಲ್ಲ ತೆಗಿ.
ಅಯ್ಯೋ, ಇವಳೇನು ಹಿಂಗಾಡ್ತಾವಳು ಇವತ್ತು?
ಅದಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಇದೊಂದು ತೊಗೊಂಡಿದ್ವಿ.
ಹೊಡಿತೀನಿ.
ಆ್ಯಂಡ್ ಇದು ಬಂದ್ಬಿಟ್ಟು ಬಫರ್ಸ್, ಚಿ ಏನಪ್ಪ ಇದು, ಡಸ್ಟ್ ಮಾಡೋಕ್ಕೆ.
ಡಸ್ಟ್ ಮಾಡ್ಕೊಂಡ್ರೆ
ನೇಲ್ಸ್ ಎಲ್ಲ, ಕ್ಯೂಟಿಕಲ್ಸ್ ಎಲ್ಲ ನಾವು ಇದು ಮಾಡ್ತೀವಿ. ಆ್ಯಂಡ್ ಎಕ್ಸ್ಟೆನ್ಷನ್ ಎಲ್ಲ ಫೈಲ್ ಮಾಡಿದಾಗ ಡಸ್ಟ್ ಇರುತ್ತಲ್ಲ, ಡಸ್ಟ್ ಪಾರ್ಟಿಕಲ್ಸ್, ಅದನ್ನೆಲ್ಲ ಡಸ್ಟ್ ಮಾಡ್ಕೊಳ್ಳೋಕ್ಕೆ ಈ ಇದು. ಆ್ಯಂಡ್ ಬಂದು next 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 ಒಂದು ಸ್ವಲ್ಪ ಎಕ್ಸ್ಟ್ರಾ ಬೇಕಾಗುತ್ತೆ. ಇದು ಬಂದ್ಬಿಟ್ಟು ಫೌಂಡೇಶನ್ ಅಂದರೆ base coat and top coat ಒಂದು.
ನಂಗೆ
ಜೊತೆಗೆ ಈ ನಮ್ಗೆ ತುಂಬ ಇಷ್ಟ ಆಯಿತು, ಹಿಂಗೆ ಸ್ಪ್ರೆಡ್ ಆಗುತ್ತೆ, ಹಾಗಾಗಿ ತುಂಬ ಇಷ್ಟ ಆಗಿದ್ದಕ್ಕಿದು. ಆ್ಯಂಡ್ ಸಿಲ್ವರ್ ಕಲರ್ ಬಂದು ಗ್ಲಿಟರು. ಅಕ್ರಿಲಿಕ್ ಮಾಡೋಕ್ಕೆ ಈ ಕಪ್ಪನ್ನ ಯೂಸ್ ಮಾಡ್ತೀವಿ, ಈ ಗ್ಲಾಸನ್ನು. ಹಾಗಾಗಿ ಇದನ್ನು ತೊಗೊಂಡ್ವಿ. ಅಕ್ರಿಲಿಕ್ದು ರಿಲೇಟೆಡ್ ಆಗಿ ಅಲ್ಲಿ ಸ್ಟಾಕ್ ಇರಲಿಲ್ಲ, ಹಾಗಾಗಿ ಅದನ್ನು ತೊಗೊಂಡಿಲ್ಲ. ನೆಕ್ಸ್ಟ್ ಬ್ಯಾಚ್ ಬಂದು ದೀಪ್ತಿ ತೋರಿಸ್ತಾಳೆ. ನಾನು ಸ್ಟ್ರೆಸ್ ಆಗ್ಬಿಟ್ರೆ
ತೋರ್ಸಮ್ಮ ದೀಪ್ತಿ.
ಆ ಆ ಬ್ಯಾಗ್ ಎತ್ಕೊಡು ದೀಪು, ಇದ್ರೊಳಗಡೆ ಎಲ್ಲ ಇಟ್ಕೊಡ್ತೀನಿ.
ಬ್ಯಾಗಲ್ಲ ಗೋಳಿ ಊಟ
ಎಲ್ಲ ತಿಂದಾಕ್ ಬೇಡ, ಊಟ ತಿನ್ಬೇಕಲ್ಲ, ಸಾಕು. ಒನ್ ಒನ್ ಎತ್ಕೋ ಕೊಡು.
ಮುಂದೆ ಕೊಂಡೆ ಪೆದ್ದಿ ಪೆದ್ದಿ ತರ ಹಾಕ್ಕೋಬೇಕಾ?
ಇದು ಬಂದ್ಬಿಟ್ಟು ಕ್ಲಿಪ್ಸ್ ಗೈಸ್. ಏನ್ ಗೊತ್ತಾ, ಇದು ನೇಲ್ ಪಾಲಿಶ್ ಎಲ್ಲ ರಿಮೂವ್ ಮಾಡಬೇಕು ಮತ್ತೆ ಎಕ್ಸ್ಟೆನ್ಷನ್ಸ್ ಎಲ್ಲ ತೆಗಿಬೇಕಂದ್ರೆ ಇದನ್ನ ಬಳಸ್ಕೊಂತೀವಿ. ಅದಕ್ಕೋಸ್ಕರ ಇದನ್ನು ತಗೊಂಡ್ರಿ. ಆ್ಯಂಡ್ ಇದು ವೈಪ್ಸ್ ಅಂತಾರೆ ಇದನ್ನ. ಸೊ ನೇಲ್ ಪಾಲಿಶ್ ಎಲ್ಲ ರಿಮೂವ್ ಮಾಡೋದಕ್ಕೆ, ಜೆಲ್ ಪಾಲಿಶ್ ರಿಮೂವ್ ಮಾಡೋದಕ್ಕೆ ಇದು.
ಓ ಹೌದಾ?
ಆ್ಯಂಡ್ ಇದು ಬಂದ್ಬಿಟ್ಟು ಟಿಪ್ಸು, ನೇಲ್ ಎಕ್ಸ್ಟೆನ್ಷನ್ಸು. ಆ್ಯಂಡ್ ಎರಡು ಏರ್ ಎಕ್ಸ್ಟೆನ್ಸ್ ಬೇಕಾ ಎಕ್ಸ್ಟೆನ್ಷನ್ಸ್ ಬೇಕಾಗಿತ್ತು, ಅದಕ್ಕೆ ತಗೊಂಡೆ. ಆ್ಯಂಡ್ ಇದು ಬಂದ್ಬಿಟ್ಟು ಇದರಲ್ಲೂ ಒಂದು ಹಾರ್ಟ್ ಮಾಡ್ತೀವಿ, ಇದು ಕ್ರೋಮ್ ಆರ್ಟ್ ಅಂತ ಹೇಳಿ.
ಕ್ರೋಮಾಟ್
ಸೊ ಇದು ನಂಗೆ ಕಲರ್ಸ್ ತುಂಬ ಇಷ್ಟ ಆಯಿತು. ಈ ಥರ ಪೇಸ್ಟಲ್ ಕಲರ್ಸ್ ಸಖತ್ತಾಗಿರುತ್ತೆ ಕ್ರೋಮ್ ಆರ್ಟ್ ಮಾಡಿಕೊಂಡ್ರೆ.
ಮಮ್ಮ, ನನ್ಗೂ ಇಷ್ಟ.
ಸೊ ಸಖತ್ತಾಗಿರುತ್ತೆ ಅಂದ್ಬಿಟ್ಟು ಇದನ್ನು ತಗೊಂಡೆ.
ಹ್ಮ್
ಇದರಲ್ಲಿ ತುಂಬ ಕಲರ್ಸ್ ಇದೆ ನೋಡ್ಬೋದು. ನನಗೆ ಡಾರ್ಕ್ ಕಲರ್ಸ್ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ರಶ್ಮಿ ಇಷ್ಟಪಡ್ತಾ ಇದ್ಲು ಅಂದ್ಬಿಟ್ಟು ನಾವಿಬ್ರು ಈ ಥರ ತಗೊಂಡ್ವಿ.
ಮಮ್ಮ, ನನ್ ಇಷ್ಟ.
ತುಂಬ ಚೆನ್ನಾಗಿರುತ್ತೆ ಇದ್ರಲ್ಲಿ ಹಾರ್ಟ್ ಮಾಡಿದ್ರೆ ಸಖತ್ತಾಗಿರುತ್ತೆ.
ನಂಗೆ ಇಷ್ಟ ಅಂದ್ಬಿಟ್ಟು ಇದು ತಗೊಂಬಂದ್ರ.
ಹೇಳಿಲ್ಲ ಗನು, ನಾನು ನೀನ್ ಕೇಳ್ತಾ ಇದ್ದಲ್ಲ ಒಂಥರ ವೈಟ್ ಆಗಿರೋದು, ಅದ್ ಮಾಡ.
ನಿಂಗೆ ಇಷ್ಟ ಇಲ್ಲ? ಯೂನಿಕ್ ಅಂತಾರ,
ಹಾ, ಯೂನಿಕಾರ್ನ್ ತಗೊಂಡಿಲ್ಲ, ಅದ್ರಲ್ಲಿ ಬೇರೆ ತಗೊಂಡು ಬರೀ ಒಂದ್ ಪ್ಯಾಕೆಟ್ ಫುಲ್ ಯೂನಿಕಾರ್ನ್ ಇತ್ತು.
ಸಾಕು, ಇದೇ ಸಿಮಿಲರ್ ಆಗಿರ್ತೈತೆ.
ಇದು ಬಂದ್ಬಿಟ್ಟು ಬೋ, ಇವಾಗ ನೇಲ್ ಆರ್ಟ್ ಎಲ್ಲ ಮಾಡಿರ್ತೀವಿ, ಈ ತರ ಬೋಸ್ ಸ್ಟಿಕ್ ಮಾಡೋದಕ್ಕೆ ಇದೊಂದು ಬೋ ತಗೊಂಡ್ವಿ. ಆ್ಯಂಡ್ ಇದು ಫಾಯಿಲ್ ಶೀಟ್, ಇದು ಇದ್ರಲ್ಲೂ ಕೂಡ ಹಾರ್ಟ್ ಮಾಡ್ಬೋದು, ಈ ತರದ ಹಾರ್ಟ್
ಇದು ನೋಡೋಣ, ಇದು ಮಮ್ಮ, ನೋಡೋಣ.
ಈ ಥರ
ಈ ತರ ಮಾಡ್ಬೋದು. ಇನ್ನ ನಿಮ್ಗೆ ಬೇರೆ ತರ ಮಾಡ್ತೀರಾ ಅಂತಂದ್ರೂ ಕೂಡ ಮಾಡ್ಬೋದು.
ಯಾವ ಥರ ಬೇಕಾದರೂ ಕ್ರಿಯೇಟಿವ್ ಆಗಿ ಮಾಡ್ಕೋಬೋದು.
ಓ ಓ ಮೈ ಗಾಡ್,
ಬಟ್ ಫಾಯಿಲ್ ಶೀಟ್ ಆರ್ಟ್ ಬಂದು ಬ್ರೈಡ್ಸ್ಗೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಅಮ್ಮ ಚೆನ್ನಾಗೈತೆ.
ಆ್ಯಂಡ್ ಡೈಲಿ ಬೇಸಸ್ ಮೇಲೆ ಒಕೇಶ್ನಲಿ ಮದುವೆ
ಚೆನ್ನಾಗೈತೆ ಇದು.
ಮದುವೆಗೆ ಸೈಡ್ಸ್ ಆಗಿರ್ಬೋದು, ಆ ಥರ ಅವರ ಸಿಸ್ಟರ್ಸ್ ಆಗಿರ್ಬೋದು, ಅವರೆಲ್ಲ ಮಾಡ್ಕೊಂಡ್ರೆ ಕೂಡ ತುಂಬಾ ಎಲಿಗೆಂಟಾಗಿ ಸಖತ್ತಾಗಿ ಕಾಣಿಸುತ್ತೆ.
ಇದು ಚೆನ್ನಾಗೈತೆ.
ಇದು ಬಂದ್ಬಿಟ್ಟು ಕ್ಯೂಟಿಕಲ್ ಆಯಿಲ್ ಅಂತ ಹೇಳಿ ಎಲ್ಲ ಮುಗಿಸಿದಾದ್ಮೇಲೆ ಸ್ವಲ್ಪ ಶೈನ್ ಗ್ಲಾಸಿಗೆ ಬರೋದಕ್ಕೆ ಇದನ್ನ ಬಳಸ್ಕೊಳ್ಬೋದು,
ಫೋಟೋಸ್ಗೋಸ್ಕರ
ಅಮ್ಮ, ನಂಗೆ ಕ್ಯಾರಿ ತಗೋ.
ಓಕೆನಾ? ಸೊ ಇದು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇಲ್ಲಿ ಅಂತ.
ಕುಡಿಲಿ ಬೇಬಿ.
ಮಮ್ಮ,
ಮತ್ತೆ ಇದು ಮ್ಯಾಜಿಕ್ ರಿಮೂವರ್ ಅಂತ ಹೇಳಿ, ಇವಾಗ ಅಕಸ್ಮಾತ್ ನೀವೇನಾದರೂ ಒಂದು ಮಿಸ್ಟೇಕ್ ಮಾಡಿಬಿಟ್ಟಿರ್ತೀರಾ, ಸೊ ಈ ನೇಲ್ನ ತೆಗಿಬೇಕಾಗಿರುತ್ತೆ, ಆವಾಗ ಇದನ್ನು ಬಳಸ್ಕೋಬೋದು.
ಅಮ್ಮ, ನಂಗೆ ಇಷ್ಟ ಆಯ್ತು ಇಷ್ಟ ಚಾಕ್ಲೇಟ್.
ಅಥವಾ ನೇಲ್ ಪಾಲಿಶ್ ಎಲ್ಲ ರಿಮೂವ್ ಮಾಡೋದಕ್ಕೆ ಇದನ್ನು ಬಳಸ್ಕೋಬೋದು. ಆ್ಯಂಡ್ ಇದು ಬಂದ್ಬಿಟ್ಟು ಕ್ರೋಮ್ ಹಾರ್ಟ್ ತೋರಿಸ್ನಲ್ವಾ, ಅದನ್ನು ಬ್ಲೆಂಡ್ ಮಾಡೋದಕ್ಕೆ ಇದನ್ನು ಬಳಸ್ಕೊತೀವಿ.
ಅಮ್ಮ,
ಏನಮ್ಮ
ಆಮೇಲೆ ಇದು ಇವಾಗ ನಾವು ಟಿನ್ನರ್ ಎಲ್ಲ ಬಳಸ್ತೀವಲ್ವಾ, ಇದರಲ್ಲಿ ಅಸೆಟೌನ್ನ ಬಳಸೋದು, ಅದಕ್ಕೋಸ್ಕರ ಇದೊಂದು.
ತೀರ್ಕೊಂಡು ಒಂದು ಆಯ್ತಾ?
ಆ್ಯಂಡ್ ಇನ್ನೊಂದು ಇದು ಇದೆ, ಅವಾಗಲೇ ತೋರಿಸ್ನ
ಟಿನ್ನರ್ ನೇಲ್ ರಿಮೂವರ್ ತಾನೆ? ಟಿನ್ನರ್ ಅಂದ್ರೆ ಏನು?
ತಿನ್ನರ್ ಅನ್ನೋ ಗೊತ್ತಿಲ್ಲ, ತಿನ್ನರೇ ಅನ್ನೋದು ಅದನ್ನ.
ಟಿನ್ನರ್
ಟಿನ್ನರ್ ಗಾಯಕ್ಕೆ ಹಾಕೋದು ಏನನ್ನೋದು?
ಟಿಂಚರ್ ಅದು, ಇದು ಟಿನ್ನರ್.
ಟಿಂಚರ್. ಹಾಂ, ಸರಿ ಸರಿ.
ಹ್ಞೂ ಇಷ್ಟು ಇವತ್ತು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು. ಆ್ಯಂಡ್ ನೇಲ್ ಕಲರ್ಸ್ನ ಓಪನ್ ಮಾಡಬೇಕಲ್ವ?
ಸಾಕಾಗಿ ಹೋಗೋಯ್ತು ಗೈಸ್, ನಾವು ಮೆಟ್ರೋಲ್ ಬರೋ ಜಗಳಾಡ್ಕೊಂಡು ಬಂದ್ರಿ.
ಮಾರ್ಕೆಟಾ ತಮಾಷಾ?
ಇವಳು ಏನು ಮಾಡೋಳು ಗೊತ್ತಾ ಗೈಸ್, ನಾನು ಫಸ್ಟ್ ಹೋಗಿ ನಿಂತ್ಕೊಂಡಿದ್ದೀನಿ, ಇವಳು ಇಲ್ಲಿ ನಿಂತ್ಕೊಂಡವಳೆ.
ಅಯ್ಯೋ
ಇವಳ ಜಾಗದಲ್ಲಿ ಇವಳು ಒಳಗಡೆ ಹೋಗ್ಬೇಕು ತಾನೆ, ಇವಳು ಬಂದ್ಬಿಟ್ಟು ನನ್ನ ಜಾಗದಾಗ ದೂರಿ ಒಳಗೆ ಹೋಗ್ಬಿಟ್ಟು ಇವಳು ಕುತ್ಕೊಂಡ್ಬಿಟ್ಟವಳೆ. ನನ್ನ ಸೀಟೇ ಇಲ್ಲ, ಎಲ್ಲ ಕುತ್ಕೊಂಡ್ಬಿಟ್ರು. ನಾನು ಯಾರನ್ನ ಬೈಬೇಕು ಗೈಸ್ ಹೇಳಿ? ಇವಳ್ದೇ ತಾನೇ ತಪ್ಪು. ಅಲ್ಲಿ ವಾದ ಮಾಡ್ತಾವಳು ನನ್ನ ಹತ್ರ, ಅಲ್ಲ ಬಂದು ನೀನು ಕುತ್ಕೊಬೇಕು ತಾನೆ, ನನ್ನ ಜಾಗದಾಗ ನೀನು ದೂರ ಕುತ್ಕೊಂಡ್ಬಿಟ್ಟು ನಾನು ಇವಾಗ ಮಾತಾಡೆ, ಅವಾಗೆಲ್ಲ ಮಾತಾಡಲ್ಲ ಗೈಸ್ ಅವಳು. ಈ ಸ್ಪಾಂಜ್ ಏನ್ ಗೊತ್ತಾ, ಕ್ರೋಮ್ ಆರ್ಟ್ ಮಾಡೋದಕ್ಕೆ ಈ ಸ್ಪಾಂಜ್ನ ಬಳಸ್ಕೊಂತೀವಿ. ಕ್ರೋಮ್ ಆರ್ಟಾ ಅಲ್ಲ, ಓಮ್ರೆ ಓಮ್ರೆ ಆರ್ಟ್ನ ಬಳ್ ಮಾಡೋದಕ್ಕೆ ಬಳಸ್ಕೊಂತೀವಿ ಇದನ್ನ.
ಓಮ್ರೆ
ಒಮ್ಮೆ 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 ಒಮ್ಮೆ.
ಎಲ್ಲಿ ನೋಡ್ಸೋದು?
ನೋಡಿ, ಈ ಥರ ಎಲ್ಲ ಕ್ರ್ಯಾಕ್ದೆಲ್ಲ ಬರುತ್ತೆ,
ಅಮ್ಮ, ನಂಗೆ ಕ್ಯಾಟಲ್ ಬೇಕು ಗೊತ್ತಾ? ಈ ತಳ್ಳು ಈ ತಳ್ಳು ಈ ತಳ್ಳು ಎಲ್ಲ
ಏ ನಿನ್ ಜಾತ್ರೆ ಜಾತ್ರೆ ರಾಣಿ ಎದ್ಬಾ
ಈ ಥರ ಕ್ರ್ಯಾಕ್ದೆಲ್ಲ ಬರುತ್ತೆ. ನಾನೇನು ಅದೆಲ್ಲ ತಗೊಂಡಿಲ್ಲ. ಯಾಕೆ ನನ್ನ ತಂಗಿನ ಹಂಗ್ ಹೊಡಿತಾ ಇದೆಯಾ? ಏ ಸುಮ್ಮನೆ ಇರ್ತೀನಿ. ಇನ್ನು ಬಾಕಿ ಇರೋದಂದ್ರೆ ಅಕ್ರಿಲಿಕ್ ತಗೋಬೇಕು.
ಹೊಡಿ ಕುಡ್ದು.
ಅದೊಂದು ತಗೊಂಡ್ರೆ ಆಲ್ಮೋಸ್ಟ್ ಎಲ್ಲಾನು ಸೆಟ್ ಆಗುತ್ತೆ.
ನಂಗೆ ಯಾಕೆ ಬೇಕು ಗೊತ್ತಾ?
ಏ ಇದೇನೆ ಬ್ಲಾಸಮ್ಮ ಸ್ನೋ ಫಾಲ್ಸ್ ಇಲ್ಲಿರೋದು ಇದಕ್ಕಾ?
ಡೈಮಂಡ್ ಟಾಪ್ ಕೊಟ್ಟಂತೆ.
ಮೋರ್
ಇದು
ದಳನ
ಓಕೆ, ಒನ್ ನಂಗೆ ಸಾಕಮ್ಮ, ನಾನು ತ್ರೀ ತಿಂದ್ಬಿಟ್ಟಿದ್ದೀನಿ. ಆ ದೊಡ್ಡಮ್ಮಕ್ಕೆ ಕೊಟ್ಬಿಡು, ನಂಗೆ ಸಾಕು. ಚಾರ ಈ ಥರ ಕೊಟ್ಟಿದ್ದಾರೆ ಇದು.
ಇದರಲ್ಲಿ ಎಲ್ಲ ಕಲರ್ಸು ಅವೈಲಬಲ್ ಇರುತ್ತೆ, ರಿಪೀಟೆಡ್ ಆಗಿಲ್ಲ. ನೀವು ನೋಡ್ಬೋದು ಇಲ್ಲಿ, ಇಲ್ಲೆಲ್ಲಾನು ಕೂಡ ರಿಪೀಟೆಡ್ ಆಗಿರುತ್ತೆ. ಬ್ಲೂ, ಪರ್ಪಲ್ ಫ್ಯಾಮಿಲಿ ಮೂರು ಇರುತ್ತೆ.
ಅದು
ಆ್ಯಂಡ್ ಈ ರೀತಿ ಗ್ರೀನ್ ಫ್ಯಾಮಿಲಿ ನೋಡಿ ಮೂರಿದೆ, ರೆಡ್ ಫ್ಯಾಮಿಲಿ ಮೂರಿದೆ. ಈ ರೀತಿ ರಿಪೀಟೆಡ್ ಆಗಿರುತ್ತೆ. ಹಾಗಾಗಿ ಅಲ್ಲಿ ಕ್ಲಾಸಲ್ಲಿ ನಮಗೆ ಇದನ್ನು ಸಜೆಸ್ಟ್ ಮಾಡಿದ್ರು ಆ್ಯಂಡ್ ನಮಗೂ ಕೂಡ ಇದು ಸರಿ ಅನ್ನಿಸ್ತು.
ಆಮೇಲೆ ತೆಗಿನ
ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಮಾಡ್ಕೋಬೋದು ಅಂತ ಹೇಳಿ ನಾವು ಕೂಡ ಇದನ್ನೇ ತೊಗೊಂಡ್ವಿ.
ಡುಮ್ ಡುಮ್ ಡುಮ್
ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ ನನಗೆ ಇದು ನೋಡ್ತಾ ಇದ್ರೆ. ನಮ್ಮನೆಗೂ ಒಂದು ಸೆಟ್ ತೊಗೊಂಡು ಬಂದಿದ್ದೀವಿ, ಎಷ್ಟೊಂದೈತಂತೆ.
One, two, nine, nineteen,
I am happy, I am happy ಅಂದರೆ ಸೋ ಸೋ ಹ್ಯಾಪಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.